ತುಲಾರಾಶಿಯವರ ಸಾಲಬಾಧೆಗಳು ಪರಿಹಾರ ಆಗಲಿಕ್ಕೋಸ್ಕರವಾಗಿ ಒಂದು ವಿಶೇಷವಾದಂತಹ ಪರಿಹಾರ ಕ್ರಮಗಳನ್ನು, ನೀವೇ ಮಾಡ್ಕೊಳ್ಬಹುದಾದಂತಹ ಪರಿಹಾರ ಕ್ರಮಗಳನ್ನು ಹೇಳ್ತೇನೆ. ಬಹಳ ಪವರ್ಫುಲ್ ಆದ ಪರಿಹಾರ ಕ್ರಮಗಳು ಹೇಳ್ತೇನೆ. ಸಿಂಪಲ್ ಆದ್ದು ವಿಶೇಷ ಎಲ್ಲ ಸಹ ಹೇಳ್ತೇನೆ ಈ ವಿಡಿಯೋದಲ್ಲಿ. ನೀವು ತುಲಾರಾಶಿಯವರಾಗಿದ್ದು ನೀವು ಸಾಲ ತುಂಬ ಮಾಡ್ಕೊಂಬಿಟ್ಟಿದ್ದೀರಾ, ತೀರ್ಸೋಕ್ಕಾಗ್ತಾ ಇಲ್ಲ, ಏನು ಮಾಡಿದ್ರೆ ನಾನು ಸಾಲ ತೀರಿಸ್ಬೋದು ಗುರುಗಳೇ ಅಂತಲೋ, ಅಥವಾ ನಂಗೆ ಅರ್ಜೆಂಟಾಗಿ ಒಂದು ಸಾಲ ಬೇಕು, ಒಂದು ಲೋನ್ ಬೇಕು ನನಗೆ ಅರ್ಜೆಂಟಾಗಿ, ಸಿಬಿಲ್ ಪ್ರಾಬ್ಲಮ್ ಏನೇನೋ ಹೇಳ್ತಾರೆ, ಒಟ್ಟು ಲೋನ್ ಸಿಗ್ತಾನೆ ನನಗೆ ಏನು ಮಾಡಿದ್ರೆ ನಂಗೆ ಸಾಲ ಸ್ಯಾಂಕ್ಷನ್ ಆಗುತ್ತೆ, ಸಾಲ ಸಿಗುತ್ತೆ ಅಂತಲೋ, ಅಥವಾ ತುಲಾರಾಶಿ ಗುರುಗಳೇ ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಒಬ್ಬರು ವಾಪಸ್ ಕೊಡ್ತಾ ಇಲ್ಲ, ಕೇಳಿದ್ರೆ ಏನೇನೋ ಹೇಳ್ತಾ ಇದ್ದಾರೆ, ನಂಗೆ ನನ್ನ ದುಡ್ಡು ವಾಪಸ್ ಬಂದ್ಬಿಟ್ರೆ ಸಾಕು ಅನ್ನುವ ಟೆನ್ಷನ್ನಲ್ಲೋ, ಈ ಸಾಲದ ವಿಚಾರದಲ್ಲಿ ರಿಲೇಟೆಡ್ ಟು ಸಾಲ ನೀವು ಏನೇ ಒಂದಿಷ್ಟು ಟೆನ್ಷನ್ಗಳಲ್ಲಿದ್ದರೂ ಕೂಡ ನಾನೀಗ ಮುಂದೆ ಹೇಳುವಂಥ ಪರಿಹಾರಗಳು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಗೊತ್ತಲ್ವಾ? ಅದಕ್ಕೆ ಸಾಲ ಅನ್ನುವ ವಿಚಾರವಾಗಿ ತುಲಾರಾಶಿ ರಿಲೇಟೆಡ್ ಆಗಿರತಕ್ಕಂಥ ಎರಡು ಗ್ರಹಗಳಿದೆ. ಅದು ವಿಶೇಷವಾಗಿ ನಾನು ತುಲಾರಾಶಿಯವ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಅದರಲ್ಲೂ ಒಂದು ಗ್ರಹ ತುಲಾರಾಶಿ ಅಂತಲ್ಲ, ಎಲ್ಲ ರಾಶಿಯವ್ರಿಗೂ ರಿಲೇಟೆಡ್ ಆಗಿರತಕ್ಕಂಥದ್ದು. ತುಲಾರಾಶಿಯವರಿಗೋಸ್ಕರವಾಗಿ ಒಂದು ಗ್ರಹ ರಿಲೇಟೆಡ್ ಆಗಿರತಕ್ಕಂಥದ್ದು. ಒಟ್ಟು ಎರಡು ಗ್ರಹ. ಈ ಎರಡು ಗ್ರಹಗಳ ವಿಶೇಷವಾದ ಆರಾಧನೆ ತುಲಾರಾಶಿಯವರ ಸಾಲಬಾಧೆಗಳನ್ನು ಪರಿಹಾರ ಮಾಡಿಕೊಡಲಿದೆ. ಇದು ಒಂದು ಪಾಯಿಂಟ್. ಇದಲ್ಲದೆ ಸಿಂಪಲ್ ಪರಿಹಾರಗಳನ್ನೆಲ್ಲ ಹೇಳ್ತೇನೆ ನೋಡಿ. ಮೊದಲನೇದಾಗಿ ತುಲಾರಾಶಿಯವರಿಗೆ ಷಷ್ಠ್ಯಾಧಿಪತಿ, ಆರನೆಯ ಮನೆ ಅಧಿಪತಿ ಸಾಲ ಮಾಡಿಸ್ಕೊಡ್ತಕ್ಕಂಥವನಾಗಿರ್ತಾನೆ. ಅಂದ್ರೆ ನೀವು ಸಾಲದ ಸುಳಿಯಲ್ಲಿ ಸಿರ್ಗಾಕೊಳ್ಳಿಕ್ಕೆ ಒನ್ ಆಫ್ the reason, ಒಂದು ಕಾರಣ ಷಷ್ಠ್ಯಾಧಿಪತಿಯೂ ಆಗಿರುತ್ತೆ. ಸೊ ಅದರಿಂದಾಗಿ ಷಷ್ಠ್ಯಾಧಿಪತಿಯ ಆರಾಧನೆ ಮಾಡಿಕೊಂಡ್ರೆ ನಿಮ್ಮ ಸಾಲ ಬಾಧೆಗಳೆಲ್ಲ ಒಂದು ಲೆವೆಲ್ಗೆ ಕಂಟ್ರೋಲಿಗೆ ಬಂದ್ಬಿಡುತ್ತೆ, ಗೊತ್ತಾಯ್ತಲ್ವಾ? ಸೊ ಷಷ್ಠ್ಯಾಧಿಪತಿ ಯಾರು? ಷಷ್ಠ್ಯಾಧಿಪತಿ ಬಂದು ಗುರುಗ್ರಹ. ಸೊ ಗುರುಗ್ರಹ ಆರಾಧನೆಯಿಂದ ತುಲಾರಾಶಿಯವರ ಸಾಲಬಾಧೆಗಳು ಪರಿಹಾರವಾಗ್ತದೆ. ಸೊ ಗುರುಗ್ರಹದ ಆರಾಧನೆ, ಇಲ್ಲಿ ಗುರುನ್ನ ತಗೋಬೇಕು. ಜೊತೆಗೆ ಎಲ್ಲ ರಾಶಿಯವರಿಗೂ ಸಹ, ಯಾವುದೇ ರಾಶಿಯವರಾಗಿರಲಿ ನೀವು, ಎಲ್ಲ ರಾಶಿಯವರಿಗೂ ಸಹ ಒಂದೇ ಒಂದು ಗ್ರಹ ಸಾಲಕ್ಕೆ ಕಾರಣವಾಗಿರ್ತದೆ, ಅದು ಕುಜಗ್ರಹ. ಸಾಲವನ್ನು ನಾವು ಋಣ ಅಂತ ಕರಿತೀವಿ. ಅಂದರೆ ಸಾಲ ಇನ್ ಸಂಸ್ಕೃತದಲ್ಲಿ ಋಣ ಅಂತ ಕರಿತೀವಿ. ಏ ನಿನ್ನ ಋಣ ಏನು ಇಟ್ಕೊಂಡು ಬಿಡಲ್ಲ ಬಿಡಪ್ಪ, ನಿನ್ನ ಋಣ ಇಟ್ಟು ಬೇಡ ನನಗೆ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನಿನ್ನ ಋಣ ನಿನ್ಗೆ ಬೇಡಪ್ಪ ಅಂತ ಹೇಳ್ತಾರಲ್ಲ. ಸೊ ಅದು ಋಣ ಬಾಧೆ ಅಂದರೆ ಸಾಲ ಬಾಧೆ ಅಂತ ಅರ್ಥ. ಸೊ ಈ ಸಾಲ ಅನ್ನತಕ್ಕಂಥದ್ದು ಅದನ್ನು ಏನು ಗ್ರಹಗಳಲ್ಲಿ ತೋರಿಸ್ತಕ್ಕಂಥವನು ಕುಜಗ್ರಹನಾಗಿರ್ತಾನೆ. ಅಲ್ಲಿಗೆ ತುಲಾರಾಶಿಯವರು ಕುಜಗ್ರಹ ಹಾಗೂ ಗುರುಗ್ರಹ ಈ ಎರಡು ಗ್ರಹಗಳನ್ನು ವಿಶೇಷವಾಗಿ ಆರಾಧನೆ ಮಾಡಿಕೊಂಡ್ರೆ ನಿಮ್ಮ ಸಾಲ ಬಾಧೆಗಳೆಲ್ಲ ಪರಿಹಾರವಾಗುತ್ತೆ. ಇಲ್ಲಿ ನಿಮಗೆ ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ, ನೆನ್ಪಿಟ್ಕೊಳ್ಳಿ. ನಾನು ಇವಾಗ ಮುಂದೆ ಹೇಳ್ತಕ್ಕಂಥದ್ದು ಭಾಳ ಸೂಕ್ಷ್ಮವಾಗಿ ಕೇಳಿ, ಹಾಗೂ ಪ್ರತಿಯೊಬ್ಬ ತುಲಾ ರಾಶಿಯರಿಗೂ ವಿಡಿಯೋ ರೀಚ್ ಆಗಬೇಕು. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಈ ಥರ ವಿಶೇಷವಾದ ಪವರ್ಫುಲ್ ಆದ ಕೆಲಸ ಮಾಡುವಂತಹ ಪರಿಹಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಆಮೇಲೆ ಫೇಸ್ಬುಕ್ಕಲ್ಲಿ ಇನ್ನೂ ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ಳಿ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಹಾಗೂ ಏನಾದ್ರು ವಿಶೇಷವಾದ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗಿ ನಾನು ಕಮೆಂಟನ್ನು ಓದ್ತಾ ಇರ್ತೇನೆ. ನೀವು ಅಲ್ಲೇ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಒಂದೊಂದು ಸಲ ಆಗೋದಿಲ್ಲ, ಒಂದೊಂದು ಸಲ ವೀಡಿಯೋನೇ ಮಾಡ್ಕೊಡ ನಾನು ವೀಡಿಯೋಗಳಲ್ಲಿ ಮುಂದಿನ ಸಲ ವೀಡಿಯೋ ಸಬ್ಜೆಕ್ಟ್ ತಗೊಂಡಾಗ ಆ ಸಂಬಂಧಿತವಾಗಿ ಉತ್ತರವನ್ನು ಕೊಡ್ತಾ ಇರ್ತೇನೆ. ಹಾಗೂ ನಾನು ಲೈವ್ ಕೂಡ ಬರ್ತಾ ಇರ್ತೇನೆ, ಲೈವಲ್ಲಿ ಕೂಡ ನೀವು ನನ್ನ ಜೊತೆ ಮಾತಾಡ್ಬೋದಾಗಿರ್ತದೆ. ಏನಂದರೆ ಯೂಟ್ಯೂಬ್ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಫೇಸ್ಬುಕ್ ಆದರೆ ಪೇಜ್ನ ಫಾಲೋ ಮಾಡ್ಕೊಂಡಿದ್ರೆ ಮಾತ್ರ ನಾನು ಲೈವ್ ಬಂದ ನಿಮಗೆ ಗೊತ್ತಾಗ್ತಕ್ಕಂಥದ್ದು, ಗೊತ್ತಾಯ್ತಲ್ವಾ? ಸೊ ಪರಿಹಾರಕ್ಕೆ ಬಂದ್ಬಿಡೋಣ ಅಲ್ವಾ? ಸೊ ಏನು ಅಂತಂದರೆ, ಒಂದು ಗುರುವಿನ ಸಂಬಂಧಪಟ್ಟಂತಹ ವೃಕ್ಷ ಇದೆ, ಅದು ಅರಳಿ ಮರ. ಗುರುವಿನ ವೃಕ್ಷ ಅರಳಿ ಮರ. ಕುಜಗ್ರಹನ ಒಂದು ವರ್ಣ ಇದೆಯಲ್ಲ, ಬಣ್ಣ, ಅದು ಕೆಂಪು. ಕುಜನ ಒಂದು ಮಂಡಲ ತ್ರಿಕೋಣಾಕಾರ ಮಂಡಲ, ಕುಜನ ರತ್ನ ಹವಳ, ಕುಜನ ಬಣ್ಣ ಕೆಂಪು. ಅಂಗಾರಕಂ ರಕ್ತವರ್ಣಂ ರಕ್ತಮಾಲ್ಯಾಂಬರಧರಂ ರಕ್ತಗಂಧಾನುಲೇಪನಂ. ಇದನ್ನು ರಕ್ತ ಬಣ್ಣ ಅಂತಂದ್ರೆ ನಿಮಗೆ ಕೆಂಪು ಬಣ್ಣ ಅಂತ ಅರ್ಥ. ಸೊ ಕೆಂಪು ಬಣ್ಣದ ಒಂದು ವಸ್ತ್ರವನ್ನ ಅಥವಾ ದಾರವನ್ನ, ಕೆಂಪು ದಾರ ಸಿಗುತ್ತಲ್ಲ, ಕೈಗೆಲ್ಲ ಕಟ್ಕೊಂತಾರೆ, ಕೆಂಪು ದಾರ ಕಟ್ತಾರಲ್ಲ, ಸೊ ಆ ಕೆಂಪು ದಾರವನ್ನ 6 ಗುರುವಾರಗಳು ನೆನ್ಪಿಟ್ಕೊಳ್ಳಿ, 6 ಗುರುವಾರಗಳು ಕೆಂಪು ದಾರವನ್ನ ನೀವು ಅರಳಿ ಮರಕ್ಕೆ ಹೋಗಿ 6 ಸುತ್ತು ಬರೋ ಥರ ಕಟ್ಟಬೇಕು. ಅದನ್ನು ಕಟ್ಟಿಬಿಟ್ಟು ಅಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ಕೊಂಡು ಆ ಗಂಟು 6 ಗಂಟು ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಿಮ್ಮ ಸಾಲಾದಗಳು ಬೇಗ ತೀರಬೇಕು ಅಂಥೇಳಿ. ಅಲ್ಲಿ ಗುರು ಕುಜ ಎರಡರದ್ದು ಯುತಿ. ಅಲ್ಲಿ ಏನಾಗಬೇಕು ಅಂತಂದರೆ, ಆ ಒಂದು ಕೆಂಪು ಉಂಡೆ, ದಾರದುಂಡೆ ಇರ್ತದಲ್ಲ, ಅದನ್ನು ನೀವು ನಿಮ್ಮ ಮನೆ ಹತ್ತಿರದಲ್ಲೆಲ್ಲರೂ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ದರೆ, ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲ ಅಂತಂದರೆ ಯಾವುದೇ ದೇವಸ್ಥಾನ ಇದ್ದರೂ ನವಗ್ರಹಗಳಿದ್ದರೆ ಮಧ್ಯದಲ್ಲಿ ಸೂರ್ಯ, ಸೂರ್ಯನ ದಕ್ಷಿಣ ದಿಗ್ಭಾಗದಲ್ಲಿ ಏನೋ ನಿಮಗೆ ಕುಜಗ್ರಹ ಇರ್ತಾನೆ. ಕುಜನ ಮುಂದೆ ಆ ದಾರದುಂಡೆ ಇಟ್ಟು ಪೂಜೆ ಮಾಡಿಸಿ, ಎನರ್ಜೈಸ್ ಮಾಡಿಸಿ, ಸಂಕಲ್ಪ ಮಾಡಿಕೊಂಡು ಆ ದಾರದುಂಡೆನ ಕೈಲಿಟ್ಕೊಂಡು, ನನ್ನ ಈ ಥರ ಸಾಲ ಇದೆ, ಈ ಸಾಲಗಳು ಬೇಗ ತೀರಬೇಕು, ಅಥವಾ ಈ ಥರ ನಂಗೆ ಕೊಡೋರಿದ್ದಾರೆ, ಬೇಗ ನನ್ನ ದುಡ್ಡು ವಾಪಸ್ ಬರಬೇಕು, ಅಥವಾ ನಂಗೆ ಈಗ ಒಂದು ಅರ್ಜೆಂಟ್ ಸಾಲ ಬೇಕಾಗಿದೆ, ಮನೆ ಗೃಹ ನಿರ್ಮಾಣಕ್ಕೆ ಅಥವಾ ನಂಗೆ ಸಾಲ ಬೇಕಾಗಿದೆ, ಬೇಗ ನಂಗೆ ಸಾಲ ಸ್ಯಾಂಕ್ಷನ್ ಆಗಬೇಕು, ಆ ಸಂಕಲ್ಪವನ್ನು ಮನಸ್ಸಲ್ಲಿ ಇಟ್ಕೊಂಡು ಹೋಗಿ ನೀವು ಅರಳಿ ಮರಕ್ಕೆ ಅದನ್ನು 6 ರೌಂಡ್ ಬರೋ ಥರ ಆ ಮರಕ್ಕೆ ಅಥವಾ ಯಾವುದೋ ಕೊಂಬೆಗಾದರೂ ಪರವಾಗಿಲ್ಲ ಸುತ್ತಬಿಟ್ಟು ನೀವು ಅದನ್ನು ಒಂದು 6 ಗಂಟು ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಆ ಗಂಟಿಗೆ ಅರಿಶಿನ ಕುಂಕುಮ ಇತ್ಯಾದಿ ಹಾಕಿ ಅಕ್ಷತೆಯನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ ನಮಸ್ಕಾರ ಮಾಡಿ 6 ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರ ಮಾಡ್ಕೊಂಡು ಬಂದರೆ ನಿಮಗೆ ಆ ಕುಜ ಹಾಗೂ ಗುರು ಅಂದರೆ ನಿಮಗೆ ಷಷ್ಠ್ಯಾಧಿಪತಿ ಹಾಗೂ ರಣಕರ್ತ ಅಂದರೆ ಋಣವನ್ನು ತೋರಿಸ್ತಕ್ಕಂಥ ಎರಡೂ ಗ್ರಹಗಳನ್ನು ನೀವು ಶಾಂತ ಮಾಡಿ ಅನುಗ್ರಹ ಪಡೆಯುವಂತ ಆಗ್ತದೆ. ಆ ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಅಲ್ಲಿ ಗಲೀಜಿದ್ರೆ ಎಲ್ಲ ತೆಗೆದು ತುಂಬ ನೀಟಾಗಿ ಅದು ಏನು ಕ್ರಿಯೆ ನೀಟಾಗಿರ್ಬೇಕು, ಗೊತ್ತಾಯ್ತಲ್ವಾ? ಸೊ ಅದರಿಂದ ಅಷ್ಟು ಚಂದ ಮಾಡಿ ಬರಬೇಕು ನೀವು. ಅಲ್ಲಿ ಮರಕ್ಕೆ ಸ್ವಲ್ಪ ನೀರು ಹಾಕಿ, ಅದಕ್ಕೂ ಸ್ವಲ್ಪ ಅರ್ಶಿನ ಕುಂಕುಮ ಸ್ವಲ್ಪ ಹಚ್ಚಿದಾಯ್ತು, ಹಿಂಗೆ ಬಳಿಬೇಕು ಅಂತಿಲ್ಲ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರ್ಶಿನ ಕುಂಕುಮ ಹಚ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬಂದರೂ ಸಾಕು. ತಾಮ್ರದ ಚೆಂಬಿನಲ್ಲಿ ನೀರನ್ನು ಅರಳಿ ಮರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥದ್ದು ಮಂಗಳವಾರ ಅಥವಾ ಗುರುವಾರ ಮಾಡಿ, ಬೆಳಗ್ಗಿನ ಜಾವ ಸೂರ್ಯೋದಯ ಸಮಯಕ್ಕೆ ಮಾಡಿ. ಬೆಳಗ್ಗೆ ಸ್ನಾನ ಆದ ತಕ್ಷಣ ಹೋಗ್ಬಿಟ್ಟು ಅದನ್ನು ಫಸ್ಟ್ ಅದನ್ನು ಮಾಡ್ಕೊಬಂದು ಆಮೇಲೆ ತಿಂಡಿ ಇತ್ಯಾದಿ ಕೆಲಸ ಮಾಡಿ ನಿಮ್ಮ ಸಾಲ ಇತ್ಯಾದಿ ರಿಲೇಟೆಡ್ ಆಗಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದನ್ನು ಹೊರತುಪಡಿಸಿ ಕ್ಷೇತ್ರ ದರ್ಶನಗಳು ಮಾಡಬೇಕು ಅಂತಂದರೆ ನೀವು ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಕಡಂದಾಳೆ ಸುಬ್ರಹ್ಮಣ್ಯ, ಮುಗ್ವಾ ಸುಬ್ರಹ್ಮಣ್ಯ, ಅದ್ಭುತವಾದ ಸುಬ್ರಹ್ಮಣ್ಯ ಕ್ಷೇತ್ರಗಳಿದಾವೆ, ಆಯ್ತಲ್ವಾ? ನೀವು ಸಿಂಪಲ್ ಆಗಿ ಆ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಒಂದು ತುಲಾಭಾರ ಸೇವೆ ಮಾಡಿ ಸ್ವಾಮಿ ದರ್ಶನ ಮಾಡಿ ಹರಕೆ ಪ್ರಾರ್ಥನೆ ಮಾಡ್ಕೊಂಬಂದ್ರು ಸಾಲ ಬಾಧೆಗಳು ಪರಿಹಾರ ಆಗುತ್ತೆ. ಜೊತೆಗೆ ಗುರು ಸನ್ನಿಧಾನಗಳಿಗೂ ಹೋಗ್ಬೇಕಾಗತ್ತೆ. ಗಾಣಗಾಪುರಕ್ಕೆ ಹೋಗ್ಬೋದು, ಅಥವಾ ನೀವು ಸಾಯಿಬಾಬಾ ಶಿರ್ಡಿಗೆ ಹೋಗ್ಬೋದು, ಮಂತ್ರಾಲಯಕ್ಕೆ ಹೋಗ್ಬೋದು, ಸಾಗರದಲ್ಲಿ ವರದಹಳ್ಳಿ ಇದೆ ಹೋಗ್ಬೋದು. ಈ ಥರ ಗುರು ಸಂಸ್ಥಾನ ಗುರುಗ್ರಹದ ಒಂದು ಸನ್ನಿಧಾನಗಳಿಗೆ ಹೋಗಿ ಪ್ರಾರ್ಥನೆ ಪೂಜೆ ಮಾಡ್ಕೊಂಡು ಬಂದರೂ ಕೂಡ ನಿಮಗೆ ಖಂಡಿತವಾಗಿ ಇದು ಅನುಕೂಲ ಆಗ್ತದೆ. ಸೊ ಇದರ ಜೊತೆಗೆ ಪ್ರತಿದಿನ ಗುರು ಅಷ್ಟೋತ್ತರವನ್ನು ಮನೆಯಲ್ಲಿ ಓದ್ತಕ್ಕಂಥದ್ದು, ಕುಜ ಅಷ್ಟೋತ್ತರವನ್ನು ಮನೆಯಲ್ಲಿ ಓದ್ತಕ್ಕಂಥದ್ದು. ಆಮೇಲೆ ಈ ವಿಡಿಯೋ ಎಂಡಲ್ಲಿ ನಾನು ಒಂದು ಅದ್ಭುತವಾದ ರಣಬಾಧ ನಿವಾರಕ ಸುಬ್ರಹ್ಮಣ್ಯ ಅಂಗಾರಕ ಸ್ತೋತ್ರ, ಇದನ್ನು ಈ ವಿಡಿಯೋ ಎಂಡಲ್ಲಿ ನಾನು ಹೇಳ್ತೇನೆ. ಅದನ್ನು ಪ್ರತಿದಿನ ಬೆಳಗ್ಗೆ ಒಂದು 6 ಬಾರಿ ಅವರು ಮಿನಿಮಮ್ ಕೇಳಿಸ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಸೊ ಆದ್ದರಿಂದ ಅರಳಿ ಮರ, ಕೆಂಪು ದಾರ, 6 ಮಂಗಳವಾರಗಳು ಅಥವಾ 6 ಗುರುವಾರಗಳು ಹೋಗಿ ಅದನ್ನು ಪೂಜೆ ಮಾಡಿಸ್ಕೊಂಡು ಕಟ್ಬಿಟ್ಟು ಬನ್ನಿ. ಇಲ್ಲ ಅಂತಂದರೆ ಇದನ್ನ ಇದಿಷ್ಟು ಆಗಲ್ಲ ಗುರುಗಳೇ, ನನಗೆ ಏನಾದ್ರು ಇನ್ನೂ ವಿಶೇಷವಾದದ್ದು ಹೇಳಿ ಅಂತ ನಾನು ಆಗಲೇ ಹೇಳಿದೆ ನಿಮಗೆ. ತ್ರಿಕೋಣಾಕಾರ ಅನ್ನುವಂಥದ್ದು ಕುಜನ ಒಂದು ಮಂಡಲ, ತ್ರಿಕೋಣಾಕಾರ ಮಂಡಲೇ ಅಂಗಾರಕಂ ಅಂತ ಹೇಳ್ತಾರೆ. ಹಾಗೂ ಹವಳ ಕುಜನ ರತ್ನ. ಸೊ ಇದೆರಡರ ಕಾಂಬಿನೇಷನ್ ಅಲ್ಲಿ ಕುಜನ ವಿಶೇಷವಾದ ಆರಾಧನೆ, ಪ್ರಾರ್ಥನೆ, ಪೂಜೆ ಹಾಗೂ ನಿಮಗೋಸ್ಕರ ನಾವು ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ವಿಶೇಷ ಪರಿಹಾರದಲ್ಲಿ ನವೆಂಬರ್ 5ನೇ ತಾರೀಕು ಕಾರ್ತೀಕ ಹುಣ್ಣಿಮೆಯ ದಿವಸ, ಕಾರ್ತೀಕ ಪೌರ್ಣಿಮಾ ಅಂತ ಕರಿತೀವಿ, ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ 1008 ಸಂಖ್ಯೆಯಲ್ಲಿ ಸಹಸ್ರ ಕುಜ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. 1008 ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡಿ, ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ, ಆದ್ರಿಂದ ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಮಂತ್ರ ಹವನವನ್ನು ಮಾಡ್ತಾ ಇದ್ದೇವೆ. ನಾನು ಆಗಲೇ ನಿಮಗೆ ವಿಡಿಯೋದಲ್ಲಿ ಮೊದಲೇ ತಿಳಿಸಿದಂತೆ ಸಾಲಬಾಧೆ ಅಥವಾ ಸಾಲ ಅನ್ನತಕ್ಕಂಥದ್ದು, ಋಣ ಅನ್ನುವಂಥದ್ದು ಕುಜ ಹಾಗೂ ಸುಬ್ರಹ್ಮಣ್ಯನಲ್ಲಿ ಏನು ಲಿಂಕ್ ಆಗಿರ್ತಕ್ಕಂಥದ್ದು. ಸೊ ಆದ್ರಿಂದಾಗಿ ಋಣಬಾಧಾ ನಿವಾರಕ ಅಂದ್ರೆ ಸಾಲಬಾಧೆ ಪರಿಹಾರ ಮಾಡುವಂತಹ ಸುಬ್ರಹ್ಮಣ್ಯ ಮಂತ್ರ ಹವನ ಸಹಿತವಾಗಿ 1008 ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಕುಜನ ರತ್ನ ನಾನಾಗಲೇ ಹೇಳಿದೆ ನಿಮಗೆ, ಕುಜನ ರತ್ನ ಯಾವುದು? ಹವಳ ಹಾಗೂ ಮಂಡಲ, ತ್ರಿಕೋಣಾಕಾರ ಮಂಡಲ. ಸೊ ತ್ರಿಕೋಣಾಕಾರ ಮಂಡಲದಲ್ಲಿ ಒರಿಜಿನಲ್ ಹವಳವನ್ನ ಕಟ್ ಮಾಡಿಸಿ ಅದನ್ನ ಈ ಥರ ಇದನ್ನ ಈ ಒಂದು ಹವಳವನ್ನ ಅವತ್ತಿನ ದಿವಸ ಹೋಮದಲ್ಲಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಕೇವಲ ಇದೆರಡೇ ಹೋಮಗಳಷ್ಟೇ ಅಲ್ಲ, ನಾಗನೂ ಕುಜನಿಗೆ ಸಂಬಂಧಪಟ್ಟವನೇ. ಆದ್ರಿಂದ ಕುಜದೋಷ ಪರಿಹಾರವಾಗಬೇಕು ಅಂತ ಕುಜಶಾಂತಿ ಸಹಿತ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಎಲ್ಲ ರಿಲೇಟೆಡ್ ಟು ಮನಿ, ದುಡ್ಡು ಅಲ್ವಾ? ಸೊ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳ ಹೋಮ ಅಂದ್ರೆ ಕಮಲ ಪುಷ್ಪಗಳನ್ನ ಜೇನುತುಪ್ಪದಲ್ಲಿ ಅದ್ದಿ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಲ್ಲಿ ಹೋಮ ಮಾಡ್ತಕ್ಕಂಥದ್ದು. ಅದ್ಭುತವಾದಂತಹ ಹೋಮಗಳು ಅವೆಲ್ಲ ಅಥವಾ. ಆದ್ರಿಂದಾಗಿ ನೆನ್ಪಿಟ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ, ನವೆಂಬರ್ 5ನೇ ತಾರೀಕು ಮಾರ್ಕ್ ಮಾಡಿಟ್ಕೊಳ್ಳಿ. ಕಾರ್ತೀಕ ಹುಣ್ಣಿಮೆಯ ದಿವಸ ಲಕ್ಷ್ಮೀನಾರಾಯಣ ಹೃದಯ ಹೋಮ ಕಮಲ ಪುಷ್ಪಗಳಲ್ಲಿ, ಅದ್ರ ಜೊತೆಗೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಹಸ್ರ ಕುಜ ಶಾಂತಿ ಹೋಮ, ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಹವನ, ಸಂತಾನ ಗೋಪಾಲಕೃಷ್ಣ ಹವನ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಸಹ ಅವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಹಾಗೂ ಇದೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಈ ವಿಶೇಷವಾದಂತಹ ಒರಿಜಿನಲ್ ಹವಳವನ್ನ, ತ್ರಿಕೋಣಾಕಾರ ಮಂಡಲದ ಹವಳವನ್ನ ಮತ್ತು ಅದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ನೋಡಬಹುದು, ಕೇಳಿಸ್ಕೊಳ್ಬಹುದು ಲೈವಲ್ಲಿ. ಹಾಗೂ 10:30ರಿಂದ ಆಚೆಗೆ ಹೋಮ ಇರ್ತದೆ. ಇಡೀ ಹೋಮವೂ ಸಹ ಸಂಪೂರ್ಣವಾಗಿ ಇಡೀ ಹೋಮನ ನೀವು ಲೈವಲ್ಲಿ ನೋಡಬಹುದಾಗಿರ್ತದೆ. ಹಾಗೂ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿರ್ತಾರೋ ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಹವಳವನ್ನ, ಒರಿಜಿನಲ್ ಹವಳವನ್ನ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ನೀವು ಇದನ್ನ ಪಾಕೆಟಲ್ಲಿ ಇಟ್ಕೊಳ್ಬಹುದು, ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ಇಲ್ಲ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹವಳವನ್ನು ಬೇಕಾದ್ರೆ ನಿಮಗೆ ಶಕ್ತಿ ಇತ್ಯಾದಿ ಇದ್ದರೆ ನೀವೊಂದು ಬೆಳ್ಳಿ ಉಂಗುರ ಮಾಡಿಸಿ ನೀವು ಹಾಕ್ಕೊಳ್ಬಹುದು, ಇಲ್ಲ ನೀವೊಂದು ಡಾಲರ್ ಮಾಡಿಸ್ಕೊಂಡು ಕುತ್ತಿಗೆಗೆ ಹಾಕ್ಕೋಬಹುದು, ನಿಮ್ಮ ಅನುಕೂಲ. ಕುಜ ನಿಮ್ಮೊಟ್ಟಿಗೆ ಇದ್ದಾಗ ಅಭಿಮಂತ್ರಿತ ಇಷ್ಟೆಲ್ಲ ಹೋಮಗಳಲ್ಲಿ ಕಾರ್ತೀಕ ಹುಣ್ಣಿಮೆಯ ದಿವಸ ಇಷ್ಟೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಎನರ್ಜೈಸ್ಡ್ ಒಂದು ಹವಳ ನಿಮ್ಮ ಹಣೆ ನಿಮ್ಮ ಜೊತೆಗೆ ಇರ್ತದೆ. ಹಾಗೂ ಆ ಹೋಮಗಳ ಭಸ್ಮ ನಾಗಾರಾಧನ ನಿಮ್ಮ ಹಣೆಯಲ್ಲಿರ್ತದೆ. ಸೊ ಖಂಡಿತವಾಗಿ ನಿಮ್ಮ ಬಾಧೆಗಳು, ಸಾಲ ಬಾಧೆಗಳು ಪರಿಹಾರ ಆಗಬೇಕು. ಅದರ ರಿಲೇಟೆಡ್ ಏನೇ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನು ಸ್ಕ್ರೀನ್ ನಂಬರ್ಗೆ ಬೇಗ ನಮಗೆ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಹಾಗೂ ಪ್ರತಿಯೊಬ್ಬರಿಗೂ ಈ ವಿಚಾರ, ಈ ವಿಡಿಯೋ ರೀಚ್ ಆಗಬೇಕು ನಿಮ್ಮಿಂದ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಿಟ್ಟಿರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಈಗ ನಾನು ವಿಶೇಷವಾದಂತಹ ಆ ಮೊದಲೇ ತಿಳಿಸಿದಂತಹ ಮಂತ್ರವನ್ನು ಸಹ, ಶ್ಲೋಕವನ್ನು ಸಹ, ಸ್ತೋತ್ರವನ್ನು ಸಹ ತಿಳಿಸ್ತೇನೆ. ಪ್ರತಿನಿತ್ಯ ಈ ಮಂತ್ರವನ್ನು ಕೇಳಿಸ್ಕೊಳ್ಳಿ, ತುಂಬ ತುಂಬ ಒಳ್ಳೆಯದಾಗ್ತದೆ. ಒಳ್ಳೆಯದಾಗಲಿ.
ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಅಥ ಋಣವಿಮೋಚಕಮಂಗಲಸ್ತೋತ್ರಂ. ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮ ವಿರೋಧಕಃ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ತಂ ಮಂಗಳಂ ಪ್ರಣಮಾಮ್ಯಹಂ. ಸ್ತೋತ್ರಮಂಗಾರಕಸ್ಯೈತತ್ ಪಠನೀಯಂ ಸದಾ ನೃಭಿಃ ನ ತೇಷಾಂ ಭೌಮಜಾ ಪೀಡಾ ಸ್ವರ್ಲಾಪಿ ಭವತಿ ಕ್ವಚಿತ್. ಅಂಗಾರಕ ಮಹಾಭಾಗ ಭಗವನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಮೃಣಮಾಶು ವಿನಾಶಯ. ಋಣರೋಗಾದಿದಾರಿದ್ರ್ಯ ಯೇ ಚಾನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಮೃಷ್ಟೋ ಹರಸಿ ತತ್ಕ್ಷಣಾತ್. ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾನಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯದುಃಖೇನ ಶತ್ರೂಣಾಂ ಚ ಭಯಾತ್ತತಃ. ಏಭಿರ್ದ್ವಾದಶಭಿಃ ಶ್ಲೋಕೈಃ ಯಸ್ತೌತಿ ಚ ಧರಾಸುತಂ ಮಹತೀಂ ಶ್ರಿಯಮಾಪ್ನೋತಿ ಹ್ಯಪರೋ ಧನದೋ ಯುವಾ. ಹರಿಃ ಓಂ.